ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ನಾವು ಅಷ್ಟೇ, ಹಬ್ಬ ಎಲ್ಲ ಮುಗೀತು, ಹಾಲಿಡೇಸ್ ಇನ್ನೇನು 2 ಡೇಸ್ ಇದೆ ಪರ್ಯಂತ್ಗೆ. ಸೊ ಇವತ್ತಿಂದಾನೇ ನಾನು ವ್ಲಾಗಿಂಗ್ ಶುರು ಮಾಡ್ಕೊಳ್ಳೋಣ, ಇಲ್ಲಾಂದರೆ ಆಗಲ್ಲ ಅಂತ ಹೇಳಿ ಇವತ್ತು ಮಂಗಳವಾರ. ಸೊ ಆ್ಯಕ್ಚುಲಿ ನಿನ್ನೆ ಹುಣ್ಣಿಮೆ ಇತ್ತು. ಸೊ ಹುಣ್ಣಿಮೆ ದಿನ ಪೂಜೆ ಮಾಡಿಕೊಂಡು ಕೆಲವೊಂದು ರೆಮಿಡಿಗಳೆಲ್ಲ ಮಾಡಿಕೊಂಡು ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಸೊ ಎಸ್ಟರ್ಡೇ ನಾನು ಹಬ್ಬ ಮುಗಿದ್ಮೇಲೆ ಸಿಂಗಲ್ ವೀಡಿಯೋನೂ ನಂಗೆ ಮಾಡಿಲ್ಲ ಗೈಸ್. ಸೊ ಹಾಗಾಗಿ ಇವತ್ತು ಮಾಡಲೇಬೇಕು ಅನ್ನೋ ಥರ ಶೇರ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ದಯವಿಟ್ಟು ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ, ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಮಂಗಳವಾರ ಬೆಳಗ್ಗಿನ ವೀಡಿಯೋ ಆಗಿರುತ್ತೆ. ಸೊ ಇದನ್ನು ಇವತ್ತು ಎಡಿಟ್ ಮಾಡಿ ನಾಳೆ ಬುಧವಾರ ಬೆಳಗ್ಗೆ ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ನಿನ್ನೆ ಎಂತಹ ಒಳ್ಳೆಯ ದಿನ ಗೊತ್ತಾ? ಆ್ಯಕ್ಚುಲಿ ನಂಗೆ ವೀಡಿಯೋ ಮಾಡೋಂಗಿದ್ದಿದ್ರೆ ನಾನು ಶೇರ್ ಮಾಡ್ತಾಯಿದ್ದೆ, ಬಟ್ ನಂಗೆ ಸಿಂಗಲ್ ವೀಡಿಯೋನೂ ಇರಲಿಲ್ಲ, ಏನಂತ ಶೇರ್ ಮಾಡೋದು? ಸೊ ಹಾಗಾಗಿ ಶೇರ್ ಮಾಡೋಕ್ಕಾಗಲಿಲ್ಲ. ಬಟ್ ಯಾರೆಲ್ಲ ನಿನ್ನೆ ಹುಣ್ಣಿಮೆನ ಯೂಟಿಲೈಸ್ ಮಾಡ್ಕೊಂಡಿದ್ರು ಅವರೆಲ್ಲ ನಿಜವಾಗ್ಲೂ ದೇವರ ಲೆಕ್ಕಿ ಅಂತಲೇ ಹೇಳ್ಬೋದು. ನಾವಂತೂ ತುಂಬಾ ಚೆನ್ನಾಗಿ ಯೂಟಿಲೈಸ್ ಮಾಡ್ಕೊಂಡ್ವಿ ಗೈಸ್. ಸೊ ಹಾಗಾಗಿ ಇವತ್ತು ಶೇರ್ ಮಾಡೋಣ ಅಂತ ಅನ್ನಿಸ್ತು, ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಇಲ್ಲಿ ಟೊಮೊಟೊ ಬಾತ್ ಮಾಡ್ತಾ ಮಾಡ್ತಾ ಹಾಗೇನೇ ವೀಡಿಯೋ ಶೂಟ್ ಮಾಡೋದನ್ನ ಎಲ್ಲ ವಾಯ್ಸ್ ಬರ್ತಾ ಇದೆ ಅಂದ್ಕೊಂಡು ಮಾತಾಡ್ತಾ ಮಾತಾಡ್ತಾ ಹಾಗೆ ಮಾಡ್ತಾ ಇದ್ದೀನಿ. ನೋಡಿದ್ರೆ ನನ್ನ ಮಗ TV on ಮಾಡಿಬಿಟ್ಟಿದ್ದ, ನೋಡ್ಕೊಂಡಿಲ್ಲ. ಸೊ ಇನ್ನು ಕಾಪಿರೈಟ್ ಬರುತ್ತೆ. ಸೊ ಹಾಗಾಗಿ ಈಗ ವಾಯ್ಸ್ ಓವರನ್ನು ಕೊಡ್ತಾ ಇದ್ದೀನಿ. ಮೊನ್ನೆ ಒಂದು ವೀಡಿಯೋ ಹಾಕಿದ್ದೆ ಗೈಸ್, ಮಕ್ಕಳಿಗೆ ಎಷ್ಟು ಗೊತ್ತು ಮರ್ಯಾದೆ ಕೊಡೋದು ಸಮಥಿಂಗ್ ಆ ಥರ. ಆ್ಯಕ್ಚುಲಿ ಡೈರೆಕ್ಟ್ ಯಾರೋ ಒಬ್ರು ಕಮೆಂಟ್ ಮಾಡಿದರು, ಏನಂತ ಅಂದರೆ, ಅಕ್ಕ ನೀವು ಡೈರೆಕ್ಟಾಗಿ ಅವ್ರಿಗೆ ಹೋಗಿ ಹೇಳ್ಬೋದಲ್ಲ ಅಂತ ಹೇಳಿದರು ಗೈಸ್. ಡೈರೆಕ್ಟಾಗಿ ಹೇಳಿದ್ರೆ ಸಂಬಂಧಗಳು ಉಳಿತಾವ ಹೇಳಿ? ಇವಾಗ ವಾಪಸ್ಸು ಅವ್ರಿಗೆ ಕೌಂಟ್ರ್ ಕೊಡೋದು ಎಷ್ಟೊತ್ತು? ಅವರು ನನಗಿಂತ ವಯಸ್ಸಲ್ಲಿ ಹಿರಿಯರು, ಆಯಿತಾ? ನಮಗದು ಆವಾಗಲಿಂದ ಬಂದ್ಬಿಟ್ಟಿದೆ, ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡೋದು, ಅವ್ರೇನೇ ಅಂದ್ರೂ ಸೈಲೆಂಟಾಗಿ ಅಲ್ಲಿ ಕಡ್ಕೊಂಡು ಸುಮ್ಮನೆ ಇರೋದು, ಇದು ಕಲ್ತು ಬಿಟ್ಟಿದ್ದೀವಿ. ಆ ಟೈಮಲ್ಲಿ ಅದರಲ್ಲಿ ಬೇರೆ ಕೆಲವೊಬ್ಬರು ಎಲ್ಲ ಫ್ಯಾಮಿಲೀಲಿ ದೊಡ್ಡವರು ಎಲ್ಲರೂ ಒಟ್ಟಿಗೆ ಇದ್ದಾಗ ಏನಾದರೂ ಆ ಥರ ತಮಾಷೆಗೋ ಅಥವಾ ಏನೋ ಹಂಗಂದಾಗ ನಾನಂತೂ ವಾಪಸ್ ಕೌಂಟ್ರ್ ಕೊಡಲ್ಲ ಗೈಸ್. ಯಾಕಂದರೆ ನನಗೆ ಸಂಬಂಧಗಳು ತುಂಬಾ ಮುಖ್ಯ. ಯಾವ ಲೆವೆಲ್ಗೆ ಅಂತ ಅಂದರೆ ತುಂಬ ಇದು ಆಗೋದೇ ಇಲ್ಲ ಅನ್ನೋ ಸಮಯದಲ್ಲಿ ನಾನು ದೂರ ಇಡ್ತೀನಿ ಹೊರತು, ಬಟ್ ಆದಷ್ಟು ಅದನ್ನು ಸ್ಯಾಟಿಸ್ಫೈ ಅಂದರೆ ಲೈಕ್ ಕ್ಲಿಯರ್ ಮಾಡ್ಕೊಳ್ಳೋಕೆ ನೋಡ್ತೀನಿ. ಆಗೋದೇ ಇಲ್ಲ ಅನ್ನೋ ಸಂದರ್ಭದಲ್ಲಿ ಮಾತ್ರನೇ ನಾನು ದೂರ ಇಡ್ತೀನಿ. ಹೇಳೋದು 2 ನಿಮಿಷದ ಕೆಲಸ, ನನಗಿಂತ ಹಿರಿಯರು ದೊಡ್ಡವರು ಅರ್ಥ ಮಾಡ್ಕೋಬೇಕಿತ್ತು. ಬಟ್ ಅವರು ತಮ್ಮದು ದೊಡ್ಡತನ ತೋರಿಸ್ಕೊಳ್ಳೋದಕ್ಕೆ ಆ ಥರ ಎಲ್ಲ ಮಾತಾಡ್ತಾರೆ. ನನಗೆ ಒಂದು ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್, ನೀವೆಲ್ಲ ನನಗೊಂದು ರೀತಿ ಫ್ಯಾಮಿಲಿ ಇದ್ದಂಗೆ. ನನ್ನ ಬೇಜಾರು, ನನ್ನ ಸಂತೋಷ ಇದನ್ನೆಲ್ಲ ನಿಮ್ಮ ಜೊತೆ ಅಲ್ಲದೆ ಇನ್ಯಾರ ಹತ್ರ ಶೇರ್ ಮಾಡ್ಕೊಳ್ಳಿ ಗೈಸ್ ಹೇಳಿ?
ಶೇರ್ ಮಾಡಿಕೊಂಡ್ರು ತಪ್ಪು ಅಂತ ಇದ್ದರೆ ಹೇಳಿಬಿಡಿ. ನಾನು ಇನ್ಯಾವತ್ತೂ ನನ್ನ ಈ ಥರ ವಿಚಾರಗಳನ್ನು ಶೇರ್ ಮಾಡಲ್ಲ. ಏನಿದೆಯೋ ಲೈಫಲ್ಲಿ ಆ ಥರದ್ದು ಮಾತ್ರನೇ ಅಪ್ಲೋಡ್ ಮಾಡ್ಕೊಂಡು ಹೋಗ್ತೀನಿ. ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ತಿಳ್ಕೊಂಡು ತುಂಬ ಜನ ಅದಕ್ಕೆ ಪಾಸಿಟಿವ್ ಆಗಿಯೂ ಕಮೆಂಟ್ ಮಾಡಿದ್ದೀರ, ಇಲ್ಲ ಅಂತಲ್ಲ. ಬಟ್ ಒಂದು ಕಮೆಂಟ್ ಯಾಕೋ ನಂಗೆ ಅನ್ನಿಸ್ತು. ಸೊ ಅವ್ರಿಗೆ ಈ ರಿಪ್ಲೈ ಮಾಡ್ತಾಯಿದ್ದೀನಿ ಅಷ್ಟೇ, ಒಳ್ಳೆ ರೀತಿಯಲ್ಲೇ. ಆರಾಮ್ಸೆ ರಿಪ್ಲೈ ಮಾಡಿಬಿಡ್ಬೋದು ಓಪನಾಗಿ ಡೈರೆಕ್ಟಾಗಿ ಅಲ್ಲೇ. ಬಟ್ ನಾವು ಕಲ್ತಿಲ್ಲ ಗಾಯ್ಸ್ ಆ ಥರ. ದೊಡ್ಡವ್ರು ಏನೇ ಅಂದ್ರೂ ಸೈಲೆಂಟಾಗಿ ಬಂದುಬಿಡ್ತೀವಿ. ಮನೆಗೆ ಬಂದಮೇಲೆ ಆ ಹ್ಞೂ ಹ್ಞೂ ಅಂತ ರೇಗಾಡ್ತೀವಿ ಅಷ್ಟೇನೆ. ಮತ್ತು ಅದೇ ಕ್ಷಣ ಮರುಕ್ಷಣ ಅವ್ರು ಬಂದ್ರೂ ಏನೋ ಬಾಯಲ್ಲಿ ಅಂದಿದ್ದಾರಲ್ಲ ಬಿಡು, ಬಿಸಿಯಲ್ಲಿ ಗೊತ್ತಾಗ್ಲಿಲ್ವೇನೋ ಅಂತ ಹೇಳಿ ಸುಮ್ಮನೆ ಆಗ್ಬಿಡ್ತೀವಿ. ಅದೇ ನಾನೇನಾದರೂ ಡೈರೆಕ್ಟಾಗಿ ಹೇಳಿದ್ರೆ ನೀವು ಹಿಂಗೆ ಅನ್ಬೋದಾ ಅಂತ ಅಂದರೆ ಅದು ದೊಡ್ಡದಾಗತ್ತೆ. ಸೊ ಸಂಬಂಧಗಳು ದೂರ ಆಗಿಬಿಡುತ್ತೆ. ಸೊ ಈ ಥರ ವೀಡಿಯೋದಲ್ಲಿ ಹೇಳೋದ್ರಿಂದ ಇವಾಗ ನಮ್ಮ ಫ್ಯಾಮಿಲಿಲಿ ಆಲ್ಮೋಸ್ಟ್ ಎಲ್ಲ ನೋಡ್ತಾರೆ. ಬೈ ಚಾನ್ಸ್ ಅವ್ರಿಗೆ ಈ ವಿಡಿಯೋ ನೋಡಿದ ತಕ್ಷಣವೇ ಅನಿಸಿದ್ರೆ, ಓ ಮೇ ಬಿ ನಾನು ಅಂದಿದ್ದಕ್ಕೆ ಈ ಹುಡುಗಿ ಈ ಥರ ಹೇಳ್ತಾ ಇರ್ಬೋದು ಅಂತ ಅವರು ಎಚ್ಚೆತ್ಕೊಂಡು ನೆಕ್ಸ್ಟ್ ಟೈಮ್ ನನ್ನ ಹತ್ರ ಆ ಥರ ಮಾತಾಡದೇ ಇರ್ತಾರಲ್ವಾ, ಅದಕ್ಕೆ ನೆನೆ ಹೇಳಿದ್ದು, ಇನ್ನೇನಕ್ಕೂ ಇಲ್ಲ. ಬಟ್ ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲ ನನ್ನ ಫ್ಯಾಮಿಲಿ ಇದ್ದಂಗೆ, ಫ್ರೆಂಡ್ಸು, ಫ್ಯಾಮಿಲಿ, ಸಿಸ್ಟರ್ಸು. ಸೊ ನನ್ನ ಜೀವನದಲ್ಲಿ ಏನೇನು ಆಗುತ್ತೋ ಅದು ಎಲ್ಲ ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅನ್ನೋ ಒಂದು ಆಸೆಯಲ್ಲಿ, ಮತ್ತು ಯಾರ ಹತ್ರ ಆದರೂ ಹಂಚ್ಕೊಂಡ್ರೆ ಮನಸ್ಸು ಹಗುರ ಆಗುತ್ತೆ ಅಂತ ಹೇಳ್ತಾರಲ್ಲ ಗೈಸ್. ಸೊ ಹಾಗೆ ನನಗೆ ಹೇಳ್ಕೊಳ್ಳೋಣ ಅಂತ ಹೇಳಿ ಹೇಳ್ಕೊಂಡೆ. ಬಟ್ ನಿಮ್ಗೆ ಹಂಗೆ ಅನ್ನಿಸ್ತು ಅಂದರೆ ಡೆಫಿನೆಟ್ಲಿ ಹೇಳ್ಬಿಡಿ. ನಾನು ಈ ಥರ ವಿಚಾರಗಳನ್ನು ಶೇರ್ ಮಾಡ್ಕೊಳ್ಳೋದೇ ಇಲ್ಲ, ನನಗೆ ಯಾರೂ ಇಲ್ಲ ಅಂತ ಅಂದ್ಕೊಬಿಡ್ತೀನಿ. ತುಂಬ ಬೇಜಾರಾಯಿತು. It's okay, ಎಲ್ಲರೂ ಒಂದೇ ಥರ ಯೋಚನೆ ಮಾಡಬೇಕು ಅನ್ನೋ ತುಂಬ ತಪ್ಪಾಗತ್ತೆ. ಬಟ್ ನಾನು ಮದುವೆ ಆಗಿ 7 ವರ್ಷ ಈಚೆಗೆ ದೇವರಾಣೆಗೂ ಹೇಳ್ತೀನಿ, ಮೊದಲಿದ್ದ ಭಾಗ್ಯ ಲಕ್ಷ್ಮಿಗೂ ಈಗಿರುವ ಭಾಗ್ಯ ಕೃಷ್ಣಗೂ ಅಜಗಜಾಂತರ ವ್ಯತ್ಯಾಸ ಗೊತ್ತಾ? ಏನು ಅಜಗಜ ವ್ಯತ್ಯಾಸ ಅಂತಂದರೆ, ಮೊದಲೆಲ್ಲ ಹಿರಿಯರು ಆ ಥರ ಎಲ್ಲನೂ ಅಷ್ಟು ರೆಸ್ಪೆಕ್ಟು ಕೊಡ್ತಾ ಇರಲಿಲ್ಲ. ತಮಾಷೆಗಾದರೂ ನಾನು ವಾಪಸ್ ಬೈದು ಬಿಡ್ತಾ ಇದ್ದೆ, ಯಾರಿಗೂ ಅಲ್ಲ, ನಮ್ಮ ಅಜ್ಜಿಗೆ ಬೈದಿದ್ದೀನಿ ನಾನು, ಏ ಏನಜ್ಜಿ ನೀನು ಹಾಗೆ ಹೀಗೆ ಅಂತ, ನಮ್ಮ ಅಜ್ಜಿ ಅಲ್ವಾ ರೇಗಿಸ್ತೀವಿ ಅನ್ನೋ ಥರ. ಬಟ್ ಇವಾಗ ಅದೇ ಅಜ್ಜಿ ಇನ್ನೂ ಬದುಕಿದ್ದಾರೆ. ಆ ಅಜ್ಜಿನ ನಾನು ಮದುವೆ ಆಗಿ ಸಂಸಾರ ಜವಾಬ್ದಾರಿ ಅಂತ ತೊಗೊಂಡ್ಮೇಲೆ ಆ ಅಜ್ಜಿನ ಇವಾಗ ನೋಡಿದ್ರೆ ಎಷ್ಟು ರೆಸ್ಪೆಕ್ಟ್ ಕೊಡ್ಬೇಕನ್ಸುತ್ತೆ ಗೊತ್ತಾ? ಅವ್ರು ಮಾಡಿರುವಂಥ ಜೀವನದಲ್ಲಿ ಸಾಧನೆ ನಾವು ಕಾಲು ಭಾಗ ಮಾಡಿಲ್ಲ ಇನ್ನೂ. ಈ ಏಜ್ಗೆ ನಮಗೆ ಆ ನೋವು ಈ ನೋವು ಅಂತ ಹೇಳಿ ನೆಪ ಹೇಳ್ಕೊಂಡು ಕೆಲಸಗಳನ್ನು ಡುಮ್ಕ ಹೊಡಿತಾ ಇರ್ತೀವಿ. ನಮ್ಮ ಅಜ್ಜಿ ಇವಾಗ್ಲೂ ಎಷ್ಟು ಕೆಲಸ ಮಾಡ್ತಾರೆ ಗೊತ್ತಾ? ಸೊ ಇವಾಗ ಅನಿಸುತ್ತೆ ನನಗೆ, ಛೇ ಅವತ್ತು ಎಂಥ ತಮಾಷೆಗಾದರೂ ಮಾತು ಅಂದ್ಬಿಟ್ಟೆ. ಜೀವನದಲ್ಲಿ ಎಲ್ಲರೂ ತಪ್ಪು ಮಾಡ್ತೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ತಪ್ಪನ್ನು ತಿದ್ದುಕೊಂಡು ನಡೆದ್ರೆ ನಿಜವಾಗ್ಲೂ ಲೈಫಲ್ಲಿ ಸಕ್ಸಸ್ ಕಾಣ್ತೀವಿ. ಸೊ ನನಗೆ ಇವಾಗ ಅನ್ನಿಸ್ತಾ ಇದೆ, ಸೊ ಈ ಥರದ್ದು ಎಷ್ಟೋ ಡಿಫ್ರೆನ್ಸು. ಆಮೇಲೆ ಮದುವೆ ಆಗಿದ್ದಕ್ಕಿಂತ ಮುಂಚೆ ಕಣ್ಣಿಗೆ ಬೇಕಾಗಿದ್ದನ್ನು ನಾನು ಪಡ್ಕೋತಾ ಇದ್ದೆ, ತೊಗೊಬಿಡ್ತಾ ಇದ್ದೆ. ಆದರೆ ಮದುವೆ ಆದಮೇಲೆ ಜವಾಬ್ದಾರಿ ಪರ್ಯಂತ ಹುಟ್ಟಿದ ಮೇಲಂತೂ ಜವಾಬ್ದಾರಿ ಡಬಲ್ ಆಯಿತು ಅಂತಲೇ ಹೇಳ್ಬೋದು. Because ಅತ್ತೆ ಮಾವ ಯಾರೂ ಇರಲಿಲ್ಲ, ನಾನು ನನ್ನ ಗಂಡ ಇಬ್ಬರೇ ನೋಡ್ಕೋಬೇಕಾಗಿತ್ತು ಪರ್ಯಂತನ. ಸೊ ಎಲ್ಲಂದರೆ ಹಾಗೆ ಫೋಲ್ ಮಾಡೋಕ್ಕಾಗ್ತಾ ಇರಲಿಲ್ಲ ದುಡ್ಡನ್ನು, ಒಂದೊಂದು ರೂಪಾಯಿನೂ ಕೂಡಿಡ್ತಾ ಇದ್ವಿ. ಮನೇಲಿ ಮಗು ಇದೆ, ಪುಟಾಣಿ ಮಗು ಅಂತಂದರೆ ಆ ಮನೇಲಿ ಏನಿಲ್ಲ ಅಂದರೆ ಒಂದು 10,000 ಇಟ್ಟಿರಲೇಬೇಕು, ಯಾವ ಟೈಮ್ ಹೇಗೋ ಹೇಳೋಕ್ಕಾಗೋದಿಲ್ಲ ಅಂತ ಹೇಳಿ ಎಷ್ಟೋ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ನಾವು ಜೀವನ ಮಾಡಿದ್ದೀವಿ, ಅದು ನಮಗೆ ಮಾತ್ರ ಗೊತ್ತು, ಆಯಿತಾ. ಇವತ್ತಿಗೂ ಭಗವಂತ ಯಾರೊಬ್ರು ಕೈ ಕೆಳಗಡೆ ಕೈ ಚಾಚದೇ ಇರೋ ಥರ ಇಟ್ಟಿದ್ದಾನಲ್ಲ, ನಿಜವಾಗ್ಲೂ ದೇವ್ರಿಗೆ ನಾನು thanks ಹೇಳ್ತೀನಿ. ಆಮೇಲೆ ಇನ್ನೊಂದು ಏನಂತಂದರೆ, ನಮ್ಮಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗುತ್ತಾ, ಡೆಫಿನೆಟ್ಲಿ ನಾವು ಮಾಡೋಣ. ಆದರೆ ಮಾಡಿ ನಾವೇನು ಹೆಲ್ಪ್ ಮಾಡಿರ್ತೀವಲ್ಲ, ವಾಪಸ್ ಇರೋರು ಅದನ್ನು ನೆನೆಸ್ಕೋಬೇಕು ಅನ್ನೋದು ನಾವು ಅನ್ಕೋತೀವಲ್ಲ, ಅದು ತಪ್ಪು. ಇವಾಗ ಈ ಕಲಿಗಾಲ ಏನಿದೆಯಲ್ಲ, ಇವಾಗ ನೀವು ಮಾಡ್ತಿರಲ್ಲ ಏನು ಒಳ್ಳೆಯದು ಏನೇ ಆಗಲಿ, ಅದನ್ನು ಕ್ಷಣಿಕ ಮಾತ್ರ, ಅದನ್ನು ಯಾರೂ ನೆನ್ಪಿಟ್ಕೊಂಡಿರೋದಿಲ್ಲ. ಅದರಲ್ಲಿ ತುಂಬ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ದುಡ್ಡು ತಿಂದು ನನ್ನ ಹತ್ರ ಚೆನ್ನಾಗಿದ್ದು ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಇದು ನಡೆದೇ ನಡೆದಿರುತ್ತೆ. ನಿಮ್ಮ ಜೀವನದಲ್ಲೂ ನಡೆದಿದ್ರೆ ಕಮೆಂಟ್ ಮಾಡಿ ಓದೋಣ, ಖುಷಿಯಾಗುತ್ತೆ. ನನ್ನ ಜೀವನದಲ್ಲೂ ಅಷ್ಟೇ ತುಂಬ ಜನಕ್ಕೆ ಸುಮ್ಮನೆ ಅನಗತ್ಯವಾಗಿ ನಾನು ದುಡ್ಡನ್ನು ಖರ್ಚು ಮಾಡಿದ್ದೀನಿ, ನೆಸೆಸಿಟಿನೇ ಇರಲಿಲ್ಲ. ಸೊ ಸುಮ್ಮನೆ ತಗೊಂಡು ಅವ್ರ ಎದೆ ಮೇಲೆ ಹಾಕ್ದಂಗೆ ಆಯಿತು. ಬಟ್ ಇವತ್ತು ನಾನು ಏನು ಇವಾಗ ಹೇಳ್ತಾ ಇದ್ದೀನಲ್ಲ ಗೈಸ್, ನನ್ನ ಕಣ್ಣು ಮುಂದೆನೇ ನನ್ನ ಹತ್ರ ದುಡ್ಡು ತೊಗೊಂಡು ನನಗೆ ಮೋಸ ಮಾಡಿದವ್ರು ಎಲ್ಲ ಅನುಭವಿಸ್ತಾ ಇದ್ದಾರೆ. ಹಂಗಂದರೆ ನಾನು ಗ್ರೇಟ್ ಅಂತ ನಾನು ಹೇಳ್ತಾ ಇಲ್ಲ. ನಾವು ಮಾಡುವಂತಹ ಪೂಜೆ ನಮ್ಮಲ್ಲಿ ತಪ್ಪಿಲ್ಲ ಅಂತ ಅಂದರೆ ಕರ್ಮ ಯಾವತ್ತಿದ್ರೂ ರಿಟರ್ನೇ. ಕರ್ಮ ಅಂದರೆ ಈ ಥರ ಸಣ್ಣ ಪುಟ್ಟ ಇದಲ್ವೇ ಅಲ್ಲ ಗೈಸ್, ಕರ್ಮ ಅಂದರೆ ತುಂಬ ದೊಡ್ಡದು. ಆ ಮಾತು ಹೇಳಬೇಕಂದ್ರೂ ತುಂಬ ದೊಡ್ಡದು, ಆಯಿತಾ, ತೂಕವಾದಂತಹ ಮಾತು. ಹೆಂಗಂದರೆ ಹಂಗೆ ಹೇಳಕ್ಕೆ ಬರಲ್ಲ ಅದು. ಜೀವನದಲ್ಲಿ ಕರ್ಮ ತೋರಿಸುತ್ತಲ್ಲ, ಅದು ಕರ್ಮ ಫಲ ಅನ್ನೋದು. ಯೂಟ್ಯೂಬಲ್ಲಿ ವ್ಯೂಸ್ ಬಂದಿಲ್ಲ ಅಂದರೆ ಕರ್ಮ ಅಂತೆ, ಅದು ಇದು. ಡೆಫಿನೆಟ್ಲಿ ಇದು ಕಾಲು ಭಾಗ ಅಷ್ಟೇ, ಆಯಿತಾ. ಜೀವನ ಎಷ್ಟು ದೊಡ್ಡದು, ಅಲ್ಲಿ ತೋರಿಸೋದು ಕರ್ಮ. ಇವಾಗ ನಾನು ಹೇಳ್ತಾ ಇದ್ದೀನಲ್ಲ, ನನ್ನ ದುಡ್ಡು ಅಯ್ಯೋ ಅಂತ ನನ್ನ ಅನಿಸಿ ಒಂದೊಂದು ರೂಪಾಯಿ ಹೆಣ್ಮಕ್ಳು ಹೆಂಗೆ ಐಸ್ ಕೂಡಿಡ್ತೀವಿ ಒಂದೊಂದು ರೂಪಾಯಿನೂ, ಅಷ್ಟೆಲ್ಲ ಕೂಡಿಟ್ಟು ಈ ಥರ ಅನ್ಯಾಯವಾಗಿ ನಮ್ಮಿಂದನೇ ಕಿತ್ಕೊಂಡು ಹೋಗ್ಬಿಡ್ತಾರೆ ಗೊತ್ತಾ. ಕಿತ್ಕೊಂಡು ಹೋಗಿರೋರು ಇವಾಗ ಅದರ ಡಬ್ಬಲಷ್ಟು ಅನುಭವಿಸ್ತಾ ಇದ್ದಾರೆ. ನಾನೇ ಕಣ್ಣಾರ ನೋಡ್ತಾ ಇದ್ದೀನಿ. ಸೊ ನಾನು ಅದಕ್ಕೇ ಯಾರಿಗಂದ್ರೆ ಅವರಿಗೆ ಬಾಯಲ್ಲಿ ಏನಾದರೂ ಅಂದ್ಬಿಡೋದಿಲ್ಲ, ತುಂಬ ಯೋಚನೆ ಮಾಡಿ ಮಾತಾಡ್ತೀನಿ. ಯಾಕಂದರೆ ದೇವರ ದಯನೋ, ನಮ್ಮ ಗುರುಗಳ ದಯನೋ, ಆ ರಾಯರ ಆಶೀರ್ವಾದ ಗೊತ್ತಿಲ್ಲ. ನಾವೇನಾದರೂ ಮನಸ್ಪೂರ್ವಕವಾಗಿ ಅಂದ್ಬಿಟ್ರೆ ಅದು ಆಗ್ಬಿಡುತ್ತೆ ಗೈಸ್. 101 ಸತಿ ನಾವು ಯೋಚನೆ ಮಾಡಿ ಒಬ್ರನ್ನ ಏನಾದರೂ ನಾವು ಅಂತೀವಿ, ಒಬ್ರನ್ನ ಬೈತೀವಿ ಅನ್ನೋದಾದರೆ 101 ಸತಿ ಯೋಚನೆ ಮಾಡಬೇಕು, ನಿಜವಾಗ್ಲೂ ಹೇಳ್ತೀನಿ. ಆಮೇಲೆ ಯಾರೋ ಏನೋ ಅಂದರು ಅಂತ ಕೋಪದಲ್ಲಿ ನಾನು ಅನ್ಬೋದು, ಆದರೆ ವಾಪಸ್ ಅದು ಅಲ್ಲಿ ನಡೆದಾಗ ನಾವೇ ನೋಡಬೇಕಾಗತ್ತೆ ಕಣ್ಣಾರ. ಎಷ್ಟೋ ವಿಚಾರಗಳಲ್ಲಿ ಅಲ್ಲಿ ಕಡ್ಕೊಂಡಿದ್ದೀನಿ ನಾನು. ಮಾತಾಡಿದ್ರೆ ಎಷ್ಟೆಷ್ಟಿದೆ ಗೊತ್ತಾ ಗೈಸ್ ನನ್ನ ಜೀವನದ ಬಗ್ಗೆ ಹೇಳ್ಕೊಳ್ಳೋಕ್ಕೆ, ಬಟ್ ಎಲ್ಲೂ ನಾನು ಬಾಯಿ ಬಿಟ್ಟಿಲ್ಲ. ಯಾಕೆ ಗೊತ್ತಾ, ಹೀಗಿದ್ದು ಜನಕ್ಕೆ ಚೆನ್ನಾಗಿ ಇಷ್ಟ ಆಗ್ತಾಯಿದೆ, ಹೀಗೆ ಇದ್ಬಿಡೋಣ. ಎಲ್ಲವನ್ನ ಹೇಳಿದ್ರೆ ಮತ್ತು ಅದಕ್ಕೂ ಹೇಳ್ತಾರೆ ಸಿಂಪತಿ ಕಾರ್ಡು ಅದು ಇದು ಅಂತ. ಆಮೇಲೆ ನಮ್ಮ ರಿಲೇಷನ್ಸಲ್ಲಿ ಏನಂದರೆ ಕೆಲವೊಬ್ಬರು ತುಂಬ ಒಳ್ಳೆಯವರು ಇದ್ದಾರೆ, ನಾ ಹೇಳೋದಿಲ್ಲ ಇಲ್ಲ ಅಂತ. ಕೆಲವೊಬ್ಬರಿಗೆ ತಪ್ಪು ಪರಿಕಲ್ಪನೆ ಏನಪ್ಪ ಅಂತಂದರೆ, ಇವ್ರು ನೋಡಿದ್ರೇ ನನಗೆ ದುಡ್ಡು ಬರ್ತಾಯಿದೆ ಯೂಟ್ಯೂಬಿಂದ, ನಾವು ಸಬ್ಸ್ಕ್ರೈಬ್ ಆಗಿರೋದಕ್ಕೆ ಇವಳಿಗೆ ದುಡ್ಡು ಬರ್ತಾ ಇದೆ, ಏನೋ ಮಾಡ್ಕೋತಾ ಇದ್ದಾಳೆ ಅಂತ. ಆಫ್ಟರ್ ಆಲ್ ನಮ್ಮೋರು ಅಂತ ಹೇಳ್ಕೊತೀವಿ, ಯಾರೂ ಅಲ್ಲ ಗೈಸ್, ಸ್ವಂತದವರೇ. ಅವ್ರ ಅಂದರೆ ಅವ್ರ ಫೋನ್ ತಗೊಂಡು ನೋಡಿದಾಗ ನನಗೆ ಹೆಂಗೆ ಅನ್ನಿಸ್ತು ಅಂದರೆ, ಅವರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಗೊತ್ತಾ. ಎಷ್ಟು ಬೇಜಾರಾಯಿತು ಅಂತಂದರೆ ಅವತ್ತು ಅರ್ಥ ಆಯಿತು, ಇಲ್ಲಿ ಯಾರಿಗೆ ಯಾರೂ ಆಗೋದಿಲ್ಲ ಅಂತ ಹೇಳಿ. ಸ್ವಂತ ರಕ್ತ ಹಂಚ್ಕೊಂಡು ಹುಟ್ಟಿದವರು ಗೈಸ್, ಇದಕ್ಕಿಂತ ಹೆಚ್ಚಾಗಿ ಏನೂ ಹೇಳೋಕ್ಕಾಗಲ್ಲ ನನಗೆ, ಬೇಜಾರಾಯಿತು ಅಷ್ಟೇನೆ. ಸೊ ಊಟ ಎಲ್ಲ ಟೊಮೊಟೊ ಬಾತ್ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಇವತ್ತು ಹಸ್ಬೆಂಡ್ಗೂ ರಜಾ ಇದ್ದಿದ್ದರಿಂದ ಅವರು ಸ್ವಲ್ಪ ಕೆಲಸದ ಮೇಲೆ ಆಚೆ ಹೋಗಿದ್ದರು. ನನಗೆ ಯಾಕೋ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಮೇ ಬಿ ಪೀರಿಯಡ್ ಹತ್ರ ಇದೆಯೇನೋ ಗೊತ್ತಿಲ್ಲ, ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಫ್ರಿಜ್ ತೆಗೆದು ನೋಡಿದ್ರೆ ಚಾಕ್ಲೇಟ್ಸ್ ಎಲ್ಲ ಇತ್ತು, ಅದಕ್ಕೆ ತಿಂತಾ ಇದ್ದೀನಿ. ಊಟ ಆದಮೇಲೆ ಈ ಥರ ಸ್ವೀಟ್ ತಿನ್ನೋದು ಯಾರಿಗೆಲ್ಲ ಇಷ್ಟ, ಎಷ್ಟು ಜನಕ್ಕೆ ಇಷ್ಟ ಕಮೆಂಟ್ ಮಾಡಿ. ಆಮೇಲೆ ಮಾತು ತುಂಬಾ ಮುಖ್ಯ, ಮಾತಾಡೋಕ್ಕೆ ಮುಂಚೆ 100 ಸತಿ ಯೋಚನೆ ಮಾಡಿ. ಸಂಬಂಧಗಳು ಅಷ್ಟೇ ತುಂಬ ಮುಖ್ಯ. ಹಾಗಂತ ಅವ್ರೇನೋ ಅಂದರೂ ನಾವು ಸಹಿಸ್ಕೊಂಡು ಹೋಗ್ಬೇಕಾಕ್ಕ ಅಂದರೆ ಇಲ್ಲ, ಕೊಡೋ ಜಾಗದಲ್ಲಿ ಭಗವಂತನೇ ತೋರಿಸ್ತಾನೆ ಅಷ್ಟೇ. ಸೊ ಇವತ್ತಿನ ವೀಡಿಯೋ ಒಂದು ಸ್ಮಾಲ್ ವೀಡಿಯೋ, ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೋತೀನಿ. Thank you so much for watching friends.